ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾಲಿಹಾಳದಲ್ಲಿ ಕಲಿಕಾ ಹಬ್ಬ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಜಿಎನ್ ರಾಜುರವರು ಕಲಿಕಾ ಹಬ್ಬವು ಮಕ್ಕಳಿಗೆ ಶೈಕ್ಷಣಿಕವಾಗಿ ಅತ್ಯಂತ ಉಪಯುಕ್ತವಾಗಿದೆ, ಮಕ್ಕಳ ಕಲಿಕೆಯಲ್ಲಿ ಸಂತಸವನ್ನು ತಂದಿದೆ ಎಂದು ಹೇಳಿದರು. 7 ಸ್ಪರ್ಧೆಗಳ ಮೂಲಕ ಮಕ್ಕಳಲ್ಲಿ ವಿಭಿನ್ನ ಪ್ರತಿಭೆಗಳನ್ನು ಗುರುತಿಸಲು ಸಹಾಯಕವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಕ್ಷರ ದಾಸೋಹ ಅಧಿಕಾರಿಗಳಾದ ಶ್ರೀ ಸಾಬಣ್ಣ ವಗ್ಗರ್, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಾದ ಶ್ರೀ ಸೋಮಲಿಂಗಪ್ಪ, ಬಿಆರ್ಪಿಗಳಾದ ಶ್ರೀ ರವಿ ಪವಾರ್, ಶ್ರೀ ಪಂಪಾಪತಿ, ಸಿಆರ್ಪಿಗಳಾದ ಶ್ರೀಮತಿ ಕೃಷ್ಣಮ್ಮ, ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ನೀಲಮ್ಮ ಹಾಗೂ ಜೆಡಿಎಸ್ ತಾಲೂಕು ಉಪಾಧ್ಯಕ್ಷರಾದ ಶ್ರೀ ವೀರೇಶ ಪೂಜಾರ ಮತ್ತು ಎಸ್ಡಿಎಂಸಿ ಸದಸ್ಯರಾದ ಶ್ರೀ ಈಶ್ವರಯ್ಯ, ಶ್ರೀ ವೆಂಕಟೇಶ್ ಹಾಗೂ ಊರಿನ ಹಿರಿಯರಾದ ಶ್ರೀ ಲಿಂಗಪ್ಪ ಗುಡೂರ, ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ವಸುಧಾ, ಎಲ್ಲಾ ಶಿಕ್ಷಕರು, ಸಿಆರ್ಸಿಯ ಎಲ್ಲಾ ಶಿಕ್ಷಕ ವೃಂದದವರು, ಮಕ್ಕಳು ಹಾಜರಿದ್ದರು.
ಮುಖ್ಯ ಗುರುಗಳು ಮತ್ತು ಎಲ್ಲ ಶಿಕ್ಷಕ ಬಳಗಕ್ಕೆ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಉತ್ತಮವಾದಂತ ಒಂದು ಕೆಲಸ ಮಾಡಿದೆ. ಜೊತೆಗೆ ಒಂದು ಆಶ್ಚರ್ಯಕರವಾಗಿರುವಂತ ವಿಚಾರ ಏನಂತ ಹೇಳಿದ್ರೆ,
ಬಳಸ್ತೇವೆ, ಅದೇ ಬೇವಿನ ಕಡ್ಡಿ, ಅದೇ ಬೇವಿನ ಕಡ್ಡಿ ಅಂತ ಹೇಳಿದ್ರು. ಹಾಗೆ ಹೇಳಿದಾಗ ಅವ್ರಿಗೆ ದಿಗ್ಭ್ರಾಂತರಾಗ್ಬಿಟ್ರು ಅವ್ರು, ಅಮೆರಿಕದವರು, ಇಂಗ್ಲೆಂಡ್ದವರು, ಅಮೆರಿಕದವರು ದಿಗ್ಭ್ರಾಂತರಾದಾಗ ಅದಕ್ಕೆ ನಿಜವಾಗ್ಲೂ ಕೂಡ ನಾವು ಏನಪ್ಪಾ ಅಂತಂದ್ರೆ ಯಾವತ್ತಿಗೂ ಕೂಡ ನಾವು ಶ್ರೀಮಂತರೇ. ಈ ಒಂದು ದೃಷ್ಟಿಕೋನದಲ್ಲಿ ನೋಡುವುದಾದ್ರೆ ನ್ಯಾಷನಲ್ ಸ್ಟೂಡೆಂಟ್ ಇನೋವೇಷನ್ ಚಾಲೆಂಜ್ ಈ ಒಂದು ತಂಡದ ಸಹಕಾರದೊಂದಿಗೆ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಮತಿ
ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ,
ನಾವು ಶ್ರೀಮಂತರು ನೀವು ಶ್ರೀಮಂತರು ಅನ್ನೋದೊಂದು ಪ್ರಶ್ನೆ. ಗಾಂಧೀಜಿಯವರು ಇಂಗ್ಲೆಂಡಿಗೆ ಹೋದಾಗ ಅಲ್ಲಿ ನೆರೆದಿರ್ತಕ್ಕಂಥ ಆ ಜನಸಮೂಹವನ್ನ ನೋಡಿ ಹೇಳ್ತಾರ ಏನಂತಂದ್ರೆ, ನಾವು ಶ್ರೀಮಂತರು ನೀವು ಶ್ರೀಮಂತರು ಅಂದಾಗ ಅಲ್ಲಿ ನೆರೆದಿರ್ತಕ್ಕಂಥ ಜನತೆ ಏ ನಾವೇ ಶ್ರೀಮಂತರ್ರಿ ಅಂತ ಹೇಳ್ತಾರ. ಹೆಂಗು ಅಂದಾಗ, ಇಲ್ಲ ನೀವು ಶ್ರೀಮಂತರಲ್ಲ ನಾವು ಶ್ರೀಮಂತರು ಅಂತ ಹೇಳಿ ಗಾಂಧೀಜಿಯವರು ಹೇಳ್ತಾರೆ. ಏ ಅದ ಹೆಂಗ ಹೇಳ್ರಿ ಅಂತ ಹೇಳಿ ಹೇಳಿದಾಗ
ಕೂಡ ನಾವು ಕೊಡ್ತಾ ಇರೋದು ಮತ್ತೆ ರಾಸಾಯನಿಕ ವಸ್ತುಗಳನ್ನು ಕೊಟ್ಟಾಗ ನಮ್ಮ ದೇಹ ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡಂಗಿಲ್ಲ. ಹಾಗಾಗಿ ನಾವು ಆಯುರ್ವೇದವನ್ನ ಈ ಗಿಡಮೂಲಿಕೆ ಪದಾರ್ಥಗಳನ್ನ ಯಾಕೆ ತಿನ್ಬೇಕಂದಾಗ ನಮ್ಮ ದೇಹದಲ್ಲಿ ಈಸಿ ಡೈಜೆಸ್ಟೇಬಲ್ ಫುಡ್ ಅಂದಾಗ ವೆಜಿಟೇಬಲ್ಸ್ ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ಒಂದು ವೆಜಿಟೇಬಲ್ಸ್ ಡೈಜೆಸ್ಟ್ ಆಗ್ಬೇಕಂದಾಗ 8 ಅವರ್ಸ್ ಅಲ್ಲಿ ಕಂಪ್ಲೀಟ್ಲಿ ಡೈಜೆಸ್ಟ್ ಆಗಿ ನಮ್ಗೆ ಏನ್ ಕೊಡ್ತದೆ ಅಂದಾಗ ಎನರ್ಜಿ ಕೊಟ್ರೆ, ನಾವು ಫ್ಯಾಟ್ ಕಂಟೆಂಟ್ ಫುಡ್ ಅಂತ ತೆಗೆದುಕೊಂಡ್ರೆ it is completely 48 hours ಬೇಕಾಗ್ತದೆ ಡೈಜೆಸ್ಟ್ ಆಗ್ಬೇಕಂದ್ರೆ. ಅದಕ್ಕಾಗಿ ಈ ಪುಸ್ತಕದಲ್ಲಿ ಸಾಕಷ್ಟು ವಿಚಾರಧಾರೆಗಳನ್ನ ಬರೆದಿದ್ದಾರೆ. ವೀಳ್ಯದೆಲೆಯನ್ನ ಊಟದ ಆದ ನಂತರ ಯಾಕೆ ತಗೋಬೇಕಂದಾಗ it is the digestions. ಯಾಕೆ ಊಟ ಆದ ನಂತರ ಬಾಳೆಹಣ್ಣು ತಿನ್ಬೇಕಂದಾಗ ಇದರಲ್ಲಿ ಫೈಬರ್ಸ್ ಇದೆ, ಡೈಜೆಷನ್ಸ್ ಏನಾಗ್ತದೆ ಅಂದಾಗ ಇಂಪ್ರೂವ್ ಆಗ್ತದೆ ಅನ್ನೋದಕ್ಕೆ ಸಾಕಷ್ಟು ವಿಷಯಗಳನ್ನ ಇದರಲ್ಲಿ.
ಭಾರತ್ ಮಾತಾ ಕಿ. ಎಷ್ಟು ಜೋರ್ ಹೇಳ್ತೇನೆ ನೋಡೋಣ. ಬೋಲೋ ಭಾರತ್ ಮಾತಾ ಕಿ. ಮೊಟ್ಟ ಮೊದಲಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಧನ್ಯವಾದಗಳನ್ನ ಏನಾದ್ರೂ ಸಲ್ಲಿಸೋದಿದ್ರೆ ಮೊಟ್ಟ ಮೊದಲು ಮಕ್ಕಳಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಏಕೆಂದ್ರೆ ಕಾರ್ಯಕ್ರಮ ಪ್ರಾರಂಭದಕ್ಕಿಂತ ಮುಂಚಿನಿಂದ ಎಷ್ಟು ಶಿಸ್ತಿನಿಂದ ಶಾಂತಿಯಿಂದ ಕೂತಿದ್ದಾರೆ ಅಂದ್ರೆ ಇಲ್ಲಿವರೆಗೂ ಕೂಡ ಯಾವ ಮಕ್ಕಳು ಕೂಡ ಅಲಗಾಡ್ತಿಲ್ಲ. ಅಂದ್ರೆ ಅವರಲ್ಲಿ ಅಷ್ಟು ಪ್ರಜ್ಞೆಯನ್ನ ತಂದ್ಕೊಂಡಿದ್ದಾರೆ ಅಂತ ಒಂದು. ಎರಡನೇದು ಏನಂತ ಹೇಳಿದ್ರೆ, ಪ್ರಾರಂಭದಿಂದ ಗೇಟ್ ಇಂದ ನಾವು ಇಲ್ಲಿ ತನಕ ನೋಡ್ತಾ ಬಂದ್ರೆ ಪ್ರತಿಯೊಂದು ಕೂಡ ಎಷ್ಟು ಅಚ್ಚುಕಟ್ಟಿದೆ ಅಂತ ನಮಗೆಲ್ಲ ಕಾಣಿಸ್ತದೆ. ಓನ್ಲಿ ಸ್ಕೂಲ್
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಎಲ್ಲರೂ ಸಮಾಗಮಗೊಂಡು ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ರಾಯಚೂರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ರಾಯಚೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಸಿಂಧನೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ, ಮಾರ್ಗದರ್ಶನದಲ್ಲಿ, ಆದೇಶದಲ್ಲಿ ಇವತ್ತು ಕಲಿಕಾ ಹಬ್ಬ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಉದ್ಘಾಟಕರಾಗಿ ಆಗಮಿಸಿರುವಂತ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತ ಸನ್ಮಾನ್ಯರು, ಅನುಭವಿಗಳಾಗಿರುವಂತ ಸನ್ಮಾನ್ಯ ಶ್ರೀ
ಒಂದು ಕ್ಲಾಸ್ ಅಷ್ಟೇ ಒಳಗೆ ಅವರಷ್ಟೇ ತಗೊಳ್ಳೋದು, ಓದೋದು, ಇಡೋದು.
ಚೆನ್ನಾಗಿದೆ, ಬಳಸಿ ಚೆನ್ನಾಗಿ ಅಷ್ಟೇ. ಅರ್ಧೋಗ್ಲಿ ಚಿಂತೆ ಇಲ್ಲ, ಯೋಚನೆ ಮಾಡಬೇಡಿ. ಕೊಡಿ ಮಕ್ಕಳಿಗೆ, ರೌಂಡ್ ಅಪ್ ಮಾಡೋಣ ಬೇಕಾದ್ರೆ. ಹೌದಿಲ್ಲ? ಹಂಗೆ ಅರ್ಧೋಯ್ತು ಅಂದ್ರೆ ಅರ್ಥ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂತ ಅರ್ಥ. ಮಕ್ಕಳಿಗೆ ಏನಾದ್ರೂ ಸ್ವಲ್ಪ ಒಂದು ಪೂರ್ಣ ಓದೋದು ಬೇಡ, ಒಂದೆರಡು ಪದನ ತಲೆಗೆ ಹೋಗ್ಲಿ. ಕೊಡಿ.
ಸರ್, ಊಟ ಟೈಮ್ ಅಂದ್ರೆ ಡೈಲಿ ಒಂದೊಂದು ದಿನ ಒಂದೊಂದು ಕ್ಲಾಸ್.
ಅಷ್ಟೇ ವೀಕಲ್ಲಿ ಒಟ್ಟು 3 ಸಲ
ಈಗ 7 7 6 5 4 3 5 ದಿನ ಆಗುತ್ತೆ ಮೇಡಮ್. ಅಷ್ಟು ಒಂದೊಂದು ದಿನ ಒಂದೊಂದು
ಆಮೇಲೆ ಪ್ರೇಯರ್ ಹಾಲಲ್ಲಿ ಪುಸ್ತಕ ಪರಿಚಯ ಮಾಡೋದು. ಒಂದು ಪುಸ್ತಕನ ಹೆಡ್ಲೈನ್ ಇರೋದು, ಲೀಡರ್ ಹುಡುಗ ಅದ್ರಲ್ಲಿ ಏನಿದೆ ಅಷ್ಟೇ, ಆ ಥರ ಅಷ್ಟೇ.
ಸರ್, ನಮ್ಮಲ್ಲಿ ಪ್ರೇಯರಿಗೆ.
ಇನ್ನೇನು ಮಾಡಿಸ್ತಾ ಇದ್ದೀರಾ?
ಏ ಮಾಡ್ತಾರೆ.